Hi friends, welcome back to my channel. Gruhalakshmi ಹಣ ಯಾರೆಲ್ಲ ಪಡಿತಾ ಇದ್ದೀರಾ, ಅನ್ನಭಾಗ್ಯ ಯೋಜನಾ ಹಣ ಯಾರೆಲ್ಲ ಪಡಿತಾ ಇದ್ದೀರಾ, ಜೊತೆಗೆ ಬೇರೆ ಬೇರೆ ಗೌರ್ಮೆಂಟಿಂದ ಸಿಗುವಂಥ ಉಚಿತ ಸ್ಕೀಮ್ಗಳನ್ನ ಯಾರೆಲ್ಲ ಪಡಿತಾ ಇದ್ದಾರೆ, ಎಲ್ಲರೂ ಕೂಡ ಮಾರ್ಚ್ 14ನೇ ತಾರೀಕಿನೊಳಗೆ ನೀವು ಈ ಕೆಲಸನ ಕಡ್ಡಾಯವಾಗಿ ಮಾಡಲೇಬೇಕು. ಹಾಗಾದರೆ ಅದು ಏನು ಕೆಲಸ ಮಾಡಬೇಕು, ಮಾಡಲಿಲ್ಲ ಅಂತಂದರೆ ಇನ್ನು ಮುಂದೆ ನಿಮಗೆ ಗೃಹಲಕ್ಷ್ಮಿ ಹಣ ಬರೋದಿಲ್ವಾ, ಅನ್ನಭಾಗ್ಯ ಯೋಜನಾ ಹಣ ಬರೋದಿಲ್ವಾ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇನ್ನು ಮುಂದೆ ನೀವು ಗೃಹಲಕ್ಷ್ಮಿ ಹಣ ಪಡೆಯೋದಕ್ಕಾಗಲಿ ಅಥವಾ ಅನ್ನಭಾಗ್ಯ ಯೋಜನಾ ಹಣ ಪಡೆಯೋದಕ್ಕಾಗಲಿ ಅಥವಾ ಗೌರ್ಮೆಂಟಿಂದ ಯಾವುದೇ ಫ್ರೀಯಾಗಿ ಸಿಗುವಂಥ ಸ್ಕೀಮ್ಗಳನ್ನ ಪಡೆಯೋದಕ್ಕಾಗಲಿ ಈ ಒಂದು ಕೆಲಸನ ನೀವು ಕಡ್ಡಾಯವಾಗಿ ಮಾಡಲೇಬೇಕಂತೇಳಿ ಸರ್ಕಾರದಿಂದ ತುಂಬ ಸ್ಟ್ರಿಕ್ಟಾಗಿ ತಿಳಿಸಿದ್ದಾರೆ. ಇದಕ್ಕೆ ತುಂಬ ಟೈಮು ಕೂಡ ಕೊಟ್ಟಿದ್ದರು, ಆ ಟೈಮು ಕೂಡ ಇನ್ನೇನು ಮುಗಿದೋಗುತ್ತೆ. ಸೊ ಹಾಗಾಗಿ ವಿಡಿಯೋ ನೋಡ್ತಿರೋ ಅಂದರೆ ಎಲ್ಲರೂ ಕೂಡ ವಿಡಿಯೋನ ಪೂರ್ತಿಯಾಗಿ ನೋಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಗೊತ್ತಾಗಲಿ. ಇನ್ನೂ ಕೂಡ ಈ ಮಾಹಿತಿ ತುಂಬ ಜನಕ್ಕೆ ತಲುಪಿಲ್ಲ. ಇವಾಗ ಆಧಾರ್ ಕಾರ್ಡ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂದರೆ, ನೀವು ಇವಾಗ ಎಲ್ಲೇ ಹೋದ್ರೂ ಕೂಡ ಆಧಾರ್ ಕಾರ್ಡು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವೊಂದು ಕೆಲ್ಸಕ್ಕೆ ಸೇರ್ಕೋಬೇಕು ಅಂದರೂ ಆಧಾರ್ ಕಾರ್ಡ್ ಬೇಕೇ ಬೇಕು. ನೀವು ಯಾವುದೇ ರೀತಿ ಲೋನ್ ಪಡಿತೀರಾ ಅಂದರೂ ಕೂಡ ಆಧಾರ್ ಕಾರ್ಡ್ ಬೇಕೇ ಬೇಕು. ಬ್ಯಾಂಕಲ್ಲಿ ಒಂದು ಅಕೌಂಟ್ ಓಪನ್ ಮಾಡಿಸೋದಕ್ಕೂ ಕೂಡ ಆಧಾರ್ ಕಾರ್ಡ್ ಬೇಕೇ ಬೇಕು. ನೀವು ಇವಾಗ ಫ್ರೀಯಾಗಿ ಬಸ್ಸನ್ನು ಕೂಡ ಬಿಟ್ಟಿದ್ದಾರೆ, ಬಸ್ಸಲ್ಲಿ ಓಡಾಡ್ತೀರಾ ಅಂದರೂ ಕೂಡ ಆಧಾರ್ ಕಾರ್ಡನ್ನ ಕೇಳ್ತಾರೆ. ಸೊ ಆಧಾರ್ ಕಾರ್ಡ್ ಅನ್ನೋದು ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಪ್ರತಿಯೊಂದಕ್ಕೂ ಪ್ರೂಫಾಗಿ ಆಧಾರ್ ಕಾರ್ಡನ್ನು ಇಲ್ಲಿ ಜಾಸ್ತಿ ಕೇಳ್ತಾರೆ. ಸೊ ಇವಾಗ ಈಗ ಆಧಾರ್ ಕಾರ್ಡೇ ಇಲ್ಲ ಅಂತಂದರೆ ನಿಮಗೆ ಗೃಹಲಕ್ಷ್ಮಿ ಹಣನೂ ಬರೋದಿಲ್ಲ, ಹಾಗೆ ಅನ್ನಭಾಗ್ಯ ಯೋಜನಾ ಹಣನೂ ಕೂಡ ಬರೋದಿಲ್ಲ. ಇವಾಗ ಬ್ಯಾಂಕಿಗೆಲ್ಲ ಆಧಾರ್ ಲಿಂಕ್ ಆಗಿರೋದ್ರಿಂದನೇ ತಾನೇ ನಿಮ್ಗಳಿಗೆ ಗೃಹಲಕ್ಷ್ಮಿ ಹಣ, ಅನ್ನಭಾಗ್ಯ ಯೋಜನಾ ಹಣ ಬರ್ತಿರೋದು. ಸೊ ಹಾಗಾಗಿ ಆಧಾರ್ ಕಾರ್ಡ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಇದನ್ನು ಅಂದರೆ ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಿಸೋದಕ್ಕೆ ತುಂಬಾ ಟೈಮನ್ನು ಕೂಡ ಸರ್ಕಾರದಿಂದ ತುಂಬ ಟೈಮ್ ಕೊಟ್ಟಿದ್ದಾರೆ. ಬಟ್ ಆದರೆ ಇನ್ನೂ ಕೂಡ ತುಂಬ ಜನ ಫಲಾನುಭವಿಗಳು ಆಧಾರ್ ಕಾರ್ಡನ್ನ ತಿದ್ದುಪಡಿನ ಮಾಡಿಸಿಲ್ಲಂತೆ. ಸೊ ಹಾಗಾಗಿ ಯಾರೆಲ್ಲ 10 ವರ್ಷದಕ್ಕಿಂತ ಹಿಂದೆ ಯಾರೆಲ್ಲ ಕಾರ್ಡನ್ನ ಮಾಡಿಸಿದ್ದ, ನೀವು ಒಂದು ಸರಿ ಆದರೂ ಕೂಡ ಅದನ್ನು ಅಪ್ಡೇಟ್ನ ಮಾಡಿಸ್ಲೇಬೇಕಾಗುತ್ತೆ. 10 ವರ್ಷದೊಳಗೆ ಏನಾದರೂ ಕಾರ್ಡ್ ಮಾಡಿಸಿದ್ರಾ, ಏನಾದರೂ ಮಧ್ಯದಲ್ಲಿ ತಿದ್ದುಪಡಿ ಮಾಡಿಸಿದ್ರಾ ಅಂತಂದರೆ ನೀವೇನು ಮಾಡಿಸೋ ಅವಶ್ಯಕತೆ ಇರಲ್ಲ. 10 ವರ್ಷಕ್ಕಿಂತ ಯಾರೆಲ್ಲ ಹಿಂದೆ ಮಾಡಿಸಿದ್ರ, ನಾವು ಏನೂ ಕೂಡ ಚೇಂಜಸ್ ಮಾಡ್ಸಿಲ್ಲ, ಏನೂ ಕೂಡ ಅಪ್ಡೇಟ್ ಮಾಡಿಸಿಲ್ಲ ಅನ್ನೋರು ಈಗಲೇ ಹೋಗಿ ನಿಮ್ಮ ಕಾರ್ಡನ್ನು ಅಪ್ಡೇಟ್ನ ಮಾಡಿಸ್ಬೇಕಾಗುತ್ತೆ. ಮಾಡಿಸಿದ್ರೆ ಮಾತ್ರನೇ ನಿಮಗೆ ಇನ್ನು ಮುಂದೆ ಅನ್ನಭಾಗ್ಯ ಯೋಜನಾ ಹಣ, ಗೃಹಲಕ್ಷ್ಮಿ ಯೋಜನಾ ಹಣ ಬರೋದು. ಇಲ್ಲ ಅಂತಂದರೆ ಎಲ್ಲ ಕೂಡ ರದ್ದಾಗೋ ಚಾನ್ಸಸ್ ಇರುತ್ತೆ. ನಿಮ್ಮ ಆಧಾರ್ ಕಾರ್ಡೇ ರದ್ದಾದರೆ ನಿಮ್ಗೆ ಯಾವುದೇ ರೀತಿ ಫೆಸಿಲಿಟೀಸು ಕೂಡ ಪಡೆಯೋದಕ್ಕೋಗಲ್ಲ. ಸೊ ಹಾಗಾಗಿ ಗೃಹಲಕ್ಷ್ಮಿ ಹಣ ಪಡಿತಿರೋರು ಎಲ್ಲರೂ ಕೂಡ ಆದಷ್ಟು ಬೇಗ ಹೋಗಿ ನಿಮ್ಮ ಆಧಾರ್ ಕಾರ್ಡ್ಗಳನ್ನ ಅಪ್ಡೇಟ್ನ ಮಾಡಿಸ್ಕೊಳ್ಳಿ. ಇದ್ರ ಬಗ್ಗೆ ಇನ್ನೇನೇ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ, ನಾನು ಕಮೆಂಟ್ ಮೂಲಕ ನಿಮಗೆ ಉತ್ತರನ ತಿಳಿಸ್ಕೊಡ್ತೀನಿ. 10 ವರ್ಷಕ್ಕಿಂತ ಒಳಗೇನಾದರೂ ಅಪ್ಡೇಟ್ ಮಾಡಿಸಿದ್ರೆ ಅಂದರೆ ಏನು ಮತ್ತೆ ಏನು ಮಾಡಿಸೋದು ಬೇಕಾಗಿಲ್ಲ. ಇವನ್ ಒಂದು ನಂಬರ್ ಚೇಂಜ್ ಮಾಡಿಸೋದಾಗಲಿ ಅಥವಾ ಅಡ್ರೆಸ್ ಚೇಂಜ್ ಮಾಡಿಸೋದಾಗಲಿ ಏನೇ ಮಾಡಿಸಿದ್ರು ಕೂಡ ನಡೆಯುತ್ತೆ. ಬಟ್ ಏನೇ ಒಂದು ಅಪ್ಡೇಟ್ ಮಾಡಿಸಿಲ್ಲ ಅಂದ್ರೆ ಮಾತ್ರ ಈ ಒಂದು ರೂಲ್ಸ್ನ ಕಡ್ಡಾಯವಾಗಿ ಫಾಲೋ ಮಾಡಲೇಬೇಕಾಗುತ್ತೆ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ತುಂಬಾ ಧನ್ಯವಾದಗಳು.